ನಮಸ್ಕಾರ ಕರುನಾಡು, ಶುಭೋದಯ. ನಾವು ಇವತ್ತು ಇನ್ನೊಂದು ದಿನ ಶುರು ಮಾಡ್ತಿದ್ವಿ ವ್ಲಾಗು. ಇವತ್ತು ಹೋಗ್ತಿರೋ ಜಾಗ ನಾನು ತುಂಬ ಸಮಯದಿಂದ ಹೋಗಬೇಕು ಅಂದ್ಕೊಂಡಿದ್ದ ಜಾಗ. ಸೊ ಫೈನಲಿ ಅದು ಈಡೇರಿದೆ. ಬನ್ನಿ, ನಾನು ಇವಾಗ ಹೋಗ್ತಿರೋ ಜಾಗ ಯಾವುದು ಅಂತ ತೋರಿಸ್ತೀನಿ. Let's go.
ಇಂದ ಶಿವಮೊಗ್ಗಕ್ಕೆ ಹೋಗೇವಿ ನಾವು.
ಹ್ಮ್.
ಆಕಿಂದ ಮದ್ವೆ ಆದ್ಮೇಲೆ ಹೋಗಿದ್ವಿ ಗಂಡ ಹೆಂಡತಿ ಶಿವಮೊಗ್ಗ. ಇದಕ್ಕೆ ಇಲ್ಲಿ ಸಿರ್ಸಿಂದ ಇದಕ್ಕೆ ಹೋದ್ವಿ ಧರ್ಮಸ್ಥಳ. ಅಲ್ಲಿಂದ ಅಲ್ಲಿಂದ ಹೊರನಾಡಕ್ ಬಂದು, ಹೊರನಾಡದಿಂದ ಶಿವಮೊಗ್ಗಕ್ಕೆ ಬಂದು, ಶಿವಮೊಗ್ಗದಿಂದ ದಾವಣಗೆರೆಗೆ ಹೋಗಿ, ದಾವಣಗೆರೆ ಒಂದಿನ. ಎಲ್ಲದ ಮೆಣಸಿನ ಎಲೆ, ಕಾಳು ಮೆಣಸಿನ ಎಲೆ.
ಮೆಣಸಿನ ಅಮ್ಮ. ಏ ಇಲ್ಲ ಇಲ್ಲ, ಕಾಳು ಮೆಣಸು.
ಕಾಕ್ ಕಾಕ್ ಮೆಣಸಿಂದು.
ಕಾಳು ಮೆಣಸು ಇಲ್ಲ, ಹಾಕಲ್ಲ, ತಿನ್ನಕ ಬರೋದಿಲ್ಲ ಅದು.
ಏನ್ ನೀವು ಅಸಹ್ಯ ಮಾಡ್ತೀರಿ ನಂಗ ವಿಡಿಯೋ ಮಾಡ್ಕೊಂಡ ಹೋಗ.
ಬರೋದಿಲ್ಲ.
ಏನಾತು?
ಇದು ಎಲ್ಲಿ ಅಂತ ನಾವು ಮೆಣಸಿನ ಎಲೆ ಅದ. ಆ ವಿಡಿಯೋ ಮಾಡ್ಕೊಂಡೆ ಎಷ್ಟು ಕೊಂಡೈತತ್ಯಾ ದೊಡ್ಡ ದೊಡ್ಡ.
ಮತ್ತು ಅದ ಮೆಣಸಿನ ಕಾಳು ಆಗೋದದವ ಅದ್ರಾಗ.
ಅಲ್ಲ, ಕೊಂಡರ ಬರೋಲ್ಲ ಮೆಣಸಕ್ಕವ.
ಹಾಂ, ಕಾಳು ಪೆಪ್ಪರ್
ಕಾಳ ಅದ್ರೊಳಗ.
ಅದಕ್ಕ ಏನು
ಪೆಪ್ಪರ್ ಪೆಪ್ಪರ್ ಹಿಡಿಯವ.
ಕಾಳಿ.
ಒಂದೊಂದು.
ಎಂಥ ಚಂದ ನೋಡಿ ಮರ ಗಿಡ. ಇಲ್ಲೊಂದು ಪಾಸ್ ಬ್ರೇಕ್ ಕೊಟ್ಟಿದ್ದೀನಿ. ಸಖತ್ತಾಗಿದೆ ಅಲ್ವಾ? ಮಸ್ತಾಗಿದೆ, ಫ್ಯಾಂಟಾಸ್ಟಿಕ್ ಆಗಿದೆ, ಸೂಪರ್ ಆಗಿದೆ, ಮಾರ್ವಲಸ್ ಆಗಿದೆ. ಇಲ್ಲಿ ನೀರು ಹರ್ಕೊಂಡು ಬರ್ತಾ ಇದೆ ಮೇಲ್ಗಡೆಯಿಂದ ಎಲ್ಲ. ಹೈವೇ ರೋಡು, ಹೈವೇಯಿಂದ ಹಿಂಗೆ ಬಂದು ನಮ್ಮ ಕಾರಲ್ಲಿ ನಿಲ್ಸಿದ್ದೀವಿ. ಫ್ಲಿಕರ್ ಹೆಂಗಾಗ್ತದೆ ಪಟ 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 ಅಂತ. ವೆದರ್ ಮಾತ್ರ ಫ್ಯಾಂಟಾಸ್ಟಿಕ್, ಸೂಪರ್ ಆಗಿದೆ. ನಿನ್ನೆ ಲಾಸ್ಟ್ ವಿಡಿಯೋದಲ್ಲೂ ನೋಡಿರ್ಬೋದು ಮಳೆ ಹೇಗೆ ಬರ್ತಾ ಇದೆ. ಉದ್ದಕ್ಕೂ ರೋಡಿಂದ ಹಾಕಿದ್ದೆ ಮಳೆ ಬರೋದೆಲ್ಲ. ಸುಮ್ ತುಂಬಾ ಅದ್ಭುತವಾಗಿದೆ. ಆ, ಹನಿ ಹನಿ ಜಿಬುರ್ ಬರ್ತಾ ಇದೆ. ನಮ್ದು ಹಳೆ ಕಾರು, ಇಲ್ಲಿ ಹೊಸ ಕಾರು. ಮಸ್ತ್ ಮಜಬೂತಾಗಿದೆ ಮಾತ್ರ. ಈ ಒಂದು ಕೈಂಡ್ ಆಫ್ ಈ ಜಿಗ್ಜಾಗ್ ರೋಡಲ್ಲಿ ಓಡಿಸ್ಲಿಕ್ಕೆ ಗಾಡಿನೂ ಕೂಡ ತುಂಬಾ ಚೆನ್ನಾಗಿ ಮಜಾ ಬರ್ತಾ ಇದೆ. ಹಾಗೆ ಕೂಡ ರೋಡು ಚೆನ್ನಾಗಿದೆ. ಸೊ ಒಂದೊಳ್ಳೆ ಟ್ರಿಪ್ ಆಗ್ತದೆ ನಮಗೆ. ಇವತ್ತು ನಾವೆಲ್ಲ ಹೋಗ್ತಿದೀವಿ ಅಂತ ನಾನು ನಿಮ್ಗೆ ಇನ್ನೂ ಹೇಳಿಲ್ಲ. ಸ್ವಲ್ಪ ಸ್ವಲ್ಪ ಹೊತ್ತೇನೋ ಸ್ವಲ್ಪ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವ ಜಾಗಕ್ಕೆ ಹೋಗ್ಬೇಕು ಅನ್ಕೊಂಡಿದ್ನ ಎಷ್ಟು ದಿನ. ಇವತ್ತು ಬೈ ಮಿಸ್ಸೋ ಬೈ ಚಾನ್ಸೋ ಗೊತ್ತಿಲ್ಲ, ಆ ಜಾಗಕ್ಕೆ ಹೋಗ್ತಾ ಇದ್ದೀನಿ. So let's go.
ಇನ್ನು ಎಲ್ಲಿ ಇದ್ದಂಗ ಇರ್ತಾವ.
ಏನ ಕಿತ್ತಾಕತ್ತಾರ ಪಪ್ಪು?
ಅಣ್ಣ.
ಯಾವ ಹಣ್ಣದು?
ಕವಳೆ ಹಣ್ಣ.
ಏ ಅಲ್ಲ, ಕವಳೆ ಹಣ್ಣಲ್ಲ, ಕವಳೆ
ಕವಳೆ ಹಣ್ಣ.
ಏ ಯಾವ್ಯಾವ್ದೋ ಹಣ್ಣು ತಿನ್ಬೇಡ್ರಿ.
ಹಣ್ಣು.
ಎಂತ ಹಣ್ಣ ಯಾರ ಗೊತ್ತ?
ಏ ತಿನ್ಬೇಡ್ರಿ.
ಸುಮ್ ನೋಡೋದಷ್ಟೇ, ತಿನ್ನೋದಿಲ್ಲ.
ಏ ಏ ಏ ಯವ್ವ, ಏ
ಅಲ್ಕ ಸಿಗೋದು,
ಇಗಳ
ತಿನ್ಬೇಡವಾ. ಏ ಚಲ ಚಲ ಚಲ್ ಚಲ್ ಚಲ್, ಏನಾರ ಆಗಿ.
ಇಗಳ ಏನೇನೇ.
ಇಲ್ಲ ಇಲ್ಲ, ಇದು ತಿನ್ನೋ ಹಣ್ಣ ಇದೆ. ಗಿಡ ನೋಡಿದ್ರೆ ತಿನ್ನೋ ಹಣ್ಣಿಂದ ಇದೆ.
ಬಟ್ ಯಾವ್ದು ಅಂತ ಗೊತ್ತಿಲ್ಲ.
ಯಾವ್ದು ಗೊತ್ತಾಗಲ್ಲ.
ಅದು ಪರಂಗಿ ಹಣ್ಣ ಇರೋಣ, ಮತ್ತೇನು ಟೇಸ್ಟ್ ಮಾಡಿದ್ರಾಗ ಅದಾಳ. ಇಟ್ಟ ಬಿಟ್ಟ ನಾವು ತಿನ್ ಪರಂಗಿ ಹಣ್ಣ ಕರೆ ಕರೆ.
ಅದ್ರಾಗ
ಕೋಳೆಹಣ್ಣ ಅಲ್ಲ, ಕೋಳೆಹಣ್ಣದಾಗ ಮುಳ್ಳಿರ್ತೈತಿ.
ಹ್ಮ್ ಕೋಳಿ
ಪರಂಗಿ ಸಣ್ಣದ್ ಬರ್ತಾವಲ್ಲ ಅವ.
ಪರಂಗಿ ಪರಂಗಿ ಇಟ್ಟ ಅದು ಮುಳ್ಳಿರ್ತೈತಿ.
ಅದಲ್ಲ.
ಹ್ಮ್
ಯಾತ್ಯ ಬಿಡ, ಏನೇನೋ ತಿಂದು ಹೊಟ್ಟಿ ಏನಾರ ಮಾಡ್ಕೊಂಡ್ ಗಿಡ್ಕೊಂಡು. ಪರಂಗಿ ಒಳಗು ಮುಳ್ಳಿನ ಗಿಡ, ಅದು ಮುಳ್ಳಿನ.
ಇಲ್ಲೇ ತಾಲೂಕಾ ಹಾಸ್ಪಿಟ್ಲ್ ಐತಿ ತಗೋ,
ಹ್ಮ್
ಬಿಜಾಪುರದಾಗ.
ಬಾ ಮತ್ತೆ ಯಾಕ ಅಲ್ಲ ಅಂದ್ರೆ ಯಾಕೆ ಹೋಯ್ತಿದ್ದೆ?
ನೋಡಾತಿ ತಡಿ, ಹೌದ ಸುಳ್ಳ, ಪರಂಗಿದು ಮುಳ್ಳಿರ್ತೈತಿ ಅದ.
ಬರಂಗೆ ಅಲ್ಲ.
ಒಟ್ಟ ನಮ್ಮ ಅತ್ತಿ ತಗೋತಿ.
ಏ
ತಣ್ಣ ಗಾಳಿ ಐತೆ,
ಹೋದ್ ಹೋದ
ಮುಂದೆ ಬಿಸಿಲು
ಎದಕ್ಕ?
ಅಲ್ಲ, ಇದ್ರಿದ್ದ ಹೋದ ಹೋದ.
ಸಿಗುದು ಇದು.
ಇದ್ರಿಂದ ಹೋದ್ರ ಹೋದ. ಪರಂಗಿ ಕೋಳೆ ಹಣ್ಣ ಏನಾರ ಅರ್ಥ ಮಾಡ್ಕೊಳ್ಳೋದು.
ಕೋಳಿ ಅಲ್ಲ, ಪರಂಗಿ ಬೇರೆ, ಕೋಳಿ ಬೇರೆ.
ಕೋಳಿನೂ ಕೋಳಿ ಹಣ್ಣು ಅಲ್ಲ, ಪರಂಗಿನೂ ಅಲ್ಲ.
ಪರಂಗಿ ಹಣ್ಣು ಒಂದ.
ಫೋಟೋ ತೆಗಿ, ಗೊತ್ತಾಗ್ತೈತಿ ಯಾರು.
ಚೆನ್ನಾಗಿದೆ ಅಲ್ಲ ವೆದರ್?
ಫೋಟೋ ಹೊಡ್ಕೊಳ.
ಇರೋಣ.
ಮಸ್ತ್ ಅಲ್ಲ?
ಇಸ್ಕಾನ್ ಹತ್ರ ಯಾರು ಇರ್ತಾರೆ ಮತ್ತೆ ಇಲ್ಲಿದ್ರೆ?
ಇಲ್ಲ, ಕಾರ್ ಮುಂದೆ ಬಾ, ಕಾರ್ ಮುಂದೆ ಬಾ.
ಆ ಇಲ್ಲ, ತಗೊಂಬಂದ್ ಫೋಟೋ ಹೊಡ್ಕೊಂಡ್. ಸರ್ ರೀ.
ಓ ಮೈ ಗಾಡ್, ಏನ್ ಸಖತ್ತಾಗಿದೆ ಗುರು.
ಬಾ ಈ ಕಡೆ ಬಾ. ಇಲ್ಲೇ ನಿಂತ್ಕೊಂಡ್ ಆಕಿ ತೋರಿಸ್ತಾಳ, ನಂಗ ಅಲ್ಲಿ ಕರ್ಕೊಂಡ್ ಹೋಗಂತೇಳಿ. ಎಲ್ಲಿ ಕಾಣ್ತೈತಿ ನಿನಗ? ಇಲ್ಲಿಗೆ ಶಾರ್ಟ್ ಮಾಡ್ಕೊಂಡ್ ಅಲ್ಲಿ ಮಾಡ್ಕೋರಿ. ಹೋಗಿ ನನ್ ಮಗಳ ನನ್ನ ಹಳ್ಯಾಗ ಇದ ನೋಡ್ರಿ ಅಂತ ಹೇಳಿ ಪಾಪ ಕತೆ ಮಾಡಿ.
It is heavenly beautiful.
ಯಾರಕ್ಕಿ ಪೂಜಾ ಗಾಂಧಿ.
ಹ್ಮ್ ಇಲ್ಲೇ ಮಾಡಿ ಶೂಟಿಂಗು.
ಹೌದಲ್ಲ? ಹಾ.
ಫುಲ್ ಮಂಜೆದ್ದಳ್ದು. ಸೊ ನಾವೀಗ ಹೋಗ್ತಿರೋ ಜಾಗ ಯಾವ್ದು ಎರಡೇ ನಿಮಿಷ ಗೊತ್ತಾಗುತ್ತೆ.
ಫೋನಲ್ಲಿ ಐತಿ.
ನೀನೇ ತಗೊಂಡೆಲೆ?
ಎರಡೇ ನಿಮಿಷ ಏನಕ್ಕೆ ಅಂದ್ರೆ, welcome to Jog Falls. ನಾವು ಬರ್ತಿರೋ ಜಾಗ ಜೋಗ್ ಫಾಲ್ಸ್. ಹೌದು, so heavenly beautiful place Jog Falls. ಮಳೆ ಹನಿ ಹನಿ ಬರ್ತಾ ಇದೆ. ಪ್ರಕೃತಿ ಸೌಂದರ್ಯ ಅಂತೂ ಅತಿ ಅದ್ಭುತ, ರಮಣೀಯ, ಮನೋಹರ, ನಯನ ಮನೋಹರವಾಗಿದೆ. ನಮ್ಮ ಕಾರಲ್ಲಿ ನಾವು ಈಗ ಹೊರಡ್ತಾ ಇರೋದು ಜೋಗ್ ಫಾಲ್ಸ್ ಎಂಟ್ರೆನ್ಸ್ ಅಲ್ಲಿ ಇದ್ದೀವಿ. ಇನ್ನು ಕೆಲವೇ ಕೆಲವು ಕಿಲೋಮೀಟರ್ಗಳು ಅದು ಹತ್ಕೊಂಡು ಹೋದ್ರೆ ನಮಗೆ ಸಿಗೋದು Jog Falls. So let's go to Jog Falls. ಯೇ, welcome to Jog Falls, let's go. ವಿಪರೀತ ಜನ, ಸಂಡೇ ಜೋಗ್ ಫಾಲ್ಸು ವಿಪರೀತ ಕಾರ್ ಪಾರ್ಕಿಂಗ್. ಅಲ್ಲೆಲ್ಲ ಒಂದ್ ರೌಂಡ್ ಹೋಗಿ ಬಂದ್ವಿ, ಅರ್ಧ ಕಿಲೋಮೀಟರ್ ಫುಲ್ ಎಂಟ್ರೆನ್ಸ್ ಇದೆ ನೋಡಿ, Jog Falls entrance. Unbelievably so many cars, so many people. ಇನ್ನು ಸ್ವಲ್ಪ ಕೆಲವೊಂದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ನಿಸರ್ಗದ ಒಡಲಲ್ಲಿರುವ ಜೋಗ ಜಲಪಾತಕ್ಕೆ ನಮ್ಮ ಎಂಟ್ರಿ. ಇಲ್ಲೊಂದು ಸಣ್ಣದು ಸಣ್ಣದೊಂದು ಬರ್ತಾ ಇದೆ. ಬನ್ನಿ ಒಳ ಹೋಗೋಣ. ಒಬ್ರಿಗೆ ಇಪ್ಪತ್ತು ರೂಪಾಯಿ ಅನ್ನಂಗೆ ಐದು ಜನಕ್ಕೆ ನೂರು ರೂಪಾಯಿ ಕೊಟ್ಟಿದ್ದೀವಿ. ಎಂಟ್ರೆನ್ಸ್ ಅಲ್ಲಂತೆ ನಿಧಾನ ಬಂಗಾರಿ ಬೀಳ್ತಾ ಇದೆ ಈಗ. ಬರೀ ಎಷ್ಟು ಚೆನ್ನಾಗಿ ಮಂಜು ಬೀಳ್ತಾ ಇದೆ. ಮುಂದೊಂಚೂರು ಜಾಗ ಸಿಕ್ಕರೆ ಸಾಕು ನಮಗೆ. ಬಾ, ಹುಡುಕನಂತೆ ಸಿಗಲ್ಲ ಯಾವುದು ರೆಡಿಯಾಗಿ. ಬೇಡ ಬೇಡ ಬೇಡ. ಅಲ್ಲಿ ನಿಲ್ಸ್ಕೊಂಡು ಹಿಂಗ್ ಮಾಡಿ ನೋಡಿ. ಬಂದಾಗ ಎಷ್ಟು ಇತ್ತು, ಫುಲ್ ಫಾಗ್.
ಅದೇ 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 ಅದೇ
ಕಂಪ್ಲೀಟ್ಲಿ ಫಾಗ್.
ಅಲ್ಲೇ
ಮೇಲ್ಗಡೆಯಿಂದ ನೋಡಿದ್ರೆ ಫುಲ್ ಫಾಗ್ ನೋಡಿ ಎಷ್ಟು ಫಾಗ್ ಬಂದಿದೆ. ಆಗ್ಲೇ ಎಷ್ಟು ಫಾಗ್ ಇರಲಿಲ್ಲ, ಫಾಗೇ ಇರಲಿಲ್ಲ, ಇವಾಗ ಫುಲ್ ಕಂಪ್ಲೀಟ್ಲಿ ಫಾಗ್. ಹುಟ್ಟಿದ ಮೇಲೆ ಜೀವನದಲ್ಲಿ ಏನೇನ್ ಕಂಡಿ, ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ. ನೋಡಿದ್ವಿ ಒಂದು ಜೋಗದ ಗುಂಡಿ, ಹಾಗೆ ಒಂದು ಮಂಗ. ಜೋಳ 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 ಜೋಳ
ಇಪ್ಪತ್ತು ರೂಪಾಯಿಗೆ ಒಂದ್ ಬಿದ್ದಂಗ ಆಗ್ತದ.
ಇಪ್ಪತ್ತೈದು ರೂಪಾಯಿ ಜೋಳ.
ಚಿಲ್ಲ
ಬರ್ರಿ ಅಷ್ಟೊತ್ತಲ್ಲ
ಚಿಲ್ಲರೆ ಇಲ್ಲ ಅವ್ರ ಕಡೆ.
ಹೇಳದ್ ಹೇಳಬೇಕ.
ಎಷ್ಟು ನೂರು ರೂಪಾಯಿ ಮೂರು ಮಾಡಿ ತರ್ಬೇಕಿಲ್ಲ?
ಆ
ನೂರು ರೂಪಾಯಿ ಮೂರು.
ಈ ಎಪ್ಪತ್ತು ರೂಪಾಯಿ ಮೂರು ಮಾಡ್ತಂದೆ, ಎಪ್ಪತ್ತು ಎಂಬತ್ತು ರೂಪಾಯಿ ಮೂರು.
ಎಪ್ಪತ್ತು ರೂಪಾಯಿಗೆ ಮೂರ್ ಮಾತ್ರ.
ಬರೋದಾ ನಡಿ ಮತ್ತೆ.
ಸಿಗಿಲ್ಲ.
ಮುಂದೆ ಹೋಗ್ರಿ, ಇದ್ರ ಹಿಂದೆ ಮುಂದೆ ಆಗ್ರಿ.
ಹ್ಮ್ ಯಪ್ಪ ಸರ್ಕಸ್ ಜೋಗದ ಮಳೆಯಲ್ಲಿ ವ್ಲಾಗ್ಸ್ ಹಿಡ್ಕೋ.
ಬಿಡ್ಲಿ.
ಮಳೆ ಬರ್ತದೆ, ಗಾಡಿಗಳು ಬರ್ತಾ ಇದಾವೆ, ಜೊತೆಗೆ ನಮ್ದು ವ್ಲಾಗ್ ನಡೀತಾ ಇದೆ. ಸರಿ ಕಾರ್ ಹೋಗ್ಬಿಡ್ಲಿ ಅವನು,
ಇದಾವು ನಿಂತು ಬಿಡ್ತೇವೆ ಈಗ ನಾವು.
ಹೋಗ್ಲಿ ಇರ್ತಾನೆ, ಹೋಗ್ಲಿ
ಅದೇ ಚೂರಿ ಈ ಕಡೆ ಬಾ, ನೀ ಒಳಗ್ ಬಾ.
ಸುಮ್ಮನೆ ಕಣಂಗ್ ಆಗ್ಬಿಡುತ್ತ. ಹ್ಮ್ ಬರೀ ಅವನಿಗ.
ಎಷ್ಟ್ ಕೊಟ್ಟು ತಗೊಂಡಿದ್ರಿ ಇದನ್ನ?
ಅದ ಬೆಂಗಳೂರು ಒಬ್ಬ ಇದು ಅರುಣ್ ಅನ್ನವ ಆಕಿದ್ದು ಫ್ರೆಂಡು ಇಲ್ಲೇ ಶೂಟಿಂಗಿಗೆ ಬಂದಿದ್ದ ಯಾರ್ದೋ ಮೂವಿದು.
ಹಾ,
ಅವ ಬಂದ.
ಅಲ್ಲ ನೀನೇ
ಇದು ಅದರ್ ಸೈಡ್ ಆಫ್ ಜೋಗ್ ಜಲಪಾತ. ಬನ್ನಿ ಇದನ್ನ ನೋಡೋಣ ಹೇಗಿದೆ, ಅಲ್ಲಿ ನೋಡಿದ್ರೆ ಹೇಗಿದೆ ಅಂತ. So Vardalli ಅಂದ್ರೆ ಯಾರು?
Vardalli thirty seven kilometres.
ರಾಜ್ಕುಮಾರ್ ಇದ್ದ ಜಾಗನ?
Shri Shri Shridhar Math. ನಾವ್ ಅವತ್ತಿದಕ್ಕೆ ಕುಪ್ಪಳ್ಳಿಗೆ ಹೋಗುವಾಗಿತ್ತಲ್ಲ ವರದಳ್ಳಿ.
Shridhar ಮಠ. ಹಾ ಹಾ
ಕೆಳಗಿನ
ಓಕೆ ಬನ್ನಿ ಹೋಗುವ.
ಸಾಕ್ ಸದ್ಯಕ್ಕೆ ಸದ್ಯಕ್ಕೆ ಸಾಕು ರೀ. ಜೂಮ್ ಮಾಡಿ ತಗೋಬೇಡ್ರಿ, ಅಸಹ್ಯ ಬರ್ತೈತಿ ಮುಖ.
ಏ ನೋಡ್ಲಿ, ಝೂಮ್ ಇದು ಪಾಯಿಂಟ್ ಫೈವ್ ಅಲ್ಲಿ ಇಡೋದು ಅದು.
ನನ್ನ ಮುಖ ಅಸಹ್ಯ.
ಝೂಮ್ ಯಾರು ಮಾಡ್ತಾರ? ನಿಂದೇನೋ ಮೂವತ್ತು ಸಾವಿರದ ಮೊಬೈಲು ಮಾತಾಡ್ತೀಯ.
ಸಾಂಬಾರ್ ಬೇಕಾ? ಬೇಡ.
ನಿಂದು ಮೂವತ್ತು ಸಾವಿರದ ಮೊಬೈಲ್ ಝೂಮ್ ಆಗುತ್ತೆ, ನಮ್ದು ಎಂಬತ್ತು ಸಾವಿರದ ಮೊಬೈಲ್ ಝೂಮ್ ಆಗಲ್ಲ.
ನಮ್ದು ಫಿಲ್ಟರ್ ನೀರು ಇದ್ದಂಗೆ ಐತಿ.
ಈ ಮಳಿ ಹೆಂಗ್ ಹೋಗ್ತೈತಿ ಹೆಂಗ್ ಬರ್ತೈತಿ, ಹಿಂಗ್ ಹೋಗ್ತೈತಿ ಹಿಂಗ್ ಬರ್ತೈತಿ.
ಹ್ಮ್
ಏನ್ ಕಾಣ್ತು?
ಏನು ನೋಡಿಲ್ಲ ಇನ್ನು.
ಮತ್ತೆಲ್ಲ ಹೋಗುದು?
ವಾಕ್ ನೋಡ, ಚಂದ ಕಾಣತೈತಿ ನೋಡ.
ಫಾಗ್ ಇದ್ರಾಗ ನೀರ ಕಾಣಲ್ಲ.
ಅಯ್ಯೋ ಬೇಬಿ ಡಾಗಿ.
ಕುಂದ್ರ ಇಲ್ಲ. ಇಲ್ಲ, ಅಲ್ಲಿ ಹುಳ ಹೊಂಟೈತಿ, ತೆಗ್ಯಾಕತೈತದ.
ಕಲ್ಲಿದ್ರ ವಾಯ್.
ಕೈ ತೊಳ್ಕೊಳ್ರಿ, ಛತ್ರಿ ತಗೊಳ್ರಿ, ಚಂದ ಬರ್ತೇನೆ. ಹಾಯ್.
ಅಲ್ಲ, ಇಲ್ಲ ಇದ್ವಲ್ಲ ನಾನು ಇಲ್ಲ ಆಯ್ತಲ್ಲ. ದೊಡ್ಡದಾರ ಒಯ್ಯ ಛತ್ರಿ.
ಅಪ್ಪಿ, ಕಿವಿ ಹಣ್ಣು ಐತ್ ನೋಡಿ.
ಹಾ ಹೇಗೆ? ತಡಿ ತಡಿ ತಡಿ, ನೋಡಿ. ಓ ಮೈ ಗಾಡ್ ಎನ್ನುವಂತ ಮಳೆ, ವಿಪರೀತ ಮಳೆ ಗುರು.